ಈ ಹೋರಾಟದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಮಾ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಆಸನದ ಮೇಲೆ ಇರುವ ಎಲ್ಲ ಹೋರಾಟಗಾರರಿಗೆ ಸ್ವಾಗತ ಸುಸ್ವಾಗತ. ಈಗ ಕ ಕೇಂದ್ರದಿಂದ ಒಂದು ಈಗಾಗಲೇ ಆದೇಶ ಬಂದೈತಿ, ತಮಗೆಲ್ಲ ಗೊತ್ತಿದ್ದ ವಿಷಯ. ಅವ್ರು ಏನಂತಾರೋ, ನೀವು ಯಾವುದೇ ತಾಲೂಕುಗಳು ಹೊಸದು ಮಾಡೋದಾಗಲಿ, ಜಿಲ್ಲಾ ಹೊಸದು ಮಾಡೋದಾಗಲಿ, ಅಥವಾ ಗಡಿ ಬದಲಾವಣೆ ಮಾಡೋದಿತ್ತಂದ್ರೆ ನೀವು ಮೂವತ್ತೊಂದು ಡಿಸೆಂಬರ್ ಒಳಗೆ ನೀವು ಮಾಡಬೇಕು, ಮುಂದೆ ನಿಮ್ಗೆ ಅವಕಾಶ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರೇ ನಿರ್ದೇಶನ ಕೊಟ್ಟಿದ್ದಾರೆ. ಆ ನಿರ್ದೇಶನ ಪ್ರಕಾರ ನಮ್ಮದು ಚಿಕ್ಕೋಡಿ ಜಿಲ್ಲೆ, ಬೆಳಗಾವಿ ಜಿಲ್ಲೆ ವಿಭಜನೆ ಆಗಿ ಯಾವುದಾದ್ರೂ ಹೆಚ್ಚಿನ ಚಿಕ್ಕೋಡಿ ಹಾಗೂ ಇತರ ಯಾವುದಾದ್ರೂ ಜಿಲ್ಲೆಗಳನ್ನು ಮಾಡಬೇಕಾದ್ರೆ ಮೂವತ್ತೊಂದು ಡಿಸೆಂಬರ್ ಒಳಗೆ ಸರ್ಕಾರ ಮಾಡಬೇಕು. ಈಗ ನಾವು ಇಪ್ಪತ್ತೈದು ವರ್ಷದಿಂದ ಎಷ್ಟೋ ಸರ್ಕಾರಗಳು ಬಂದು ಆದ್ರೂ ಪ್ರತಿಯೊಬ್ಬರು ನಮ್ಮ ಸರ್ಕಾರ ಬಂದರೆ ಮಾಡ್ತೀವಿ, ನಮ್ಮ ಸರ್ಕಾರ ಬಂದರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಈ ಕಾಂಗ್ರೆಸ್ ಸರ್ಕಾರದವನೈತಿ ನುಡಿದಂತೆ ನಡೆದ ಸರ್ಕಾರ, ನಾವು ಮಾಡೇ ಮಾಡ್ತೀವಿ ಅಂತ ಎಲ್ಲರೂ ಯಾರೂ ವಿರುದ್ಧ ಮಾಡಲಿಲ್ಲ. ಅಂದರೆ ಇಲ್ಲಿ ಎಲ್ಲ ಸ್ಥಳೀಯ ಪ ಜನಪ್ರತಿನಿಧಿಗಳಾಗಲಿ ಅಥವಾ ಮುಖ್ಯಮಂತ್ರಿಗಳಾಗಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಜಿಲ್ಲೆ ಮಾಡ್ತೀವಿ ಅಂತೇಳಿ. ಆದರೆ ಇನ್ನೂ ತನಕ ಏನೂ ಜಿಲ್ಲೆ ಮಾಡೋಕ್ತಾ ಇಲ್ಲ. ಆದರೆ ಈಗ ಮೂವತ್ತೊಂದು ತಾರೀಕು ಡೆಡ್ಲೈನ್ ಇದ್ದ ಕಾರಣ ಮೂವತ್ತೊಂದು ಡಿಸೆಂಬರ್ ಒಳಗಾಗಿ ಚಿಕ್ಕೋಡಿ ಜಿಲ್ಲಾ ಅವ್ರ ಘೋಷಣೆ ಯಾವುದೇ ಪರಿಸ್ಥಿತಿಯೊಳಗೆ ಮಾಡಬೇಕು. ಮಾಡಲಿಲ್ಲ ಅಂದರೆ ಇವರು ನುಡಿದಂತೆ ನಡೆದ ಸರ್ಕಾರ ಅಲ್ಲ ಅಂತ ತಿಳ್ಕೊತೀವಿ. ಮತ್ತು ಎಲ್ಲ ಪಕ್ಷದವ್ರಂತೆ ಸುಳ್ಳು ಹೇಳೋ ಸರ್ಕಾರದವ್ರಂತೆ ನಾವು ಸ್ಪಷ್ಟ ಹೇಳ್ತೀವಿ. ಮತ್ತು ಮೂವತ್ತೊಂದರೊಳಗೆ ಇವರು ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಮೋಸ ದ್ರೋಹ ಮಾಡ್ದಂಗೆ ಆಗ್ತೈತಿ. ಕ ಈ ಬೆಳಗಾವಿ ಜಿಲ್ಲೆಯ ಜನರಿಗೆ ದ್ರೋಹ ಮಾಡಿದಂಗೆ ಆಗ್ತೈತಿ. ಕೂಡಲೇ ಏನೈತಿ ಮೂವತ್ತೊಂದು ತಾರೀಕಿನೊಳಗೆ ಸರ್ಕಾರದ ಏನೈತಿ ಘೋಷಣೆ ಮಾಡಿ ಮುಂದಿನ ಅವ್ರ ಪ್ರೊಸೀಜರ್ ಏನೈತಿ ಆಮೇಲೆ ಮಾಡ್ಕೊಳ್ಳಿ. ಆದರೆ ಕೇಂದ್ರ ಸರ್ಕಾರ ಆದೇಶ ಇದ್ದ ಕಾರಣ ಕೂಡಲೇ ಘೋಷಣೆ ಮಾಡಬೇಕು. ಘೋಷಣೆ ಮಾಡಲಿಲ್ಲ ಮುಂದೆ ಎಷ್ಟು ದಶಕಗಳ ಥರ ಪೆಂಡಿಂಗ್ ಉಳಿತೈತಿ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಈಗ ಮೂರು ದಶಕಗಳಂತೂ ನಮ್ಮದು ಹೋರಾಟ ಆಗೈತಿ. ಅದು ಕೂಡಲೇ ಏನೈತಿ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳು ಏನೈತಿ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆ ಮಾಡ್ಬೇಕಂತೇಳಿ ತಮ್ಮ ಎಲ್ಲರ ವಾಹಿನಿ ಮುಖಾಂತರ ಹಾಗೂ ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೋತೀವಿ.
ಹಾಂ ಸರ್, ಈ ಸಂದರ್ಭದಾಗ ನಾವು ಸರ್ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೇವೆ ಅಂದ್ರೆ, ಕಳೆದ ಮೂವತ್ತು ವರ್ಷದಿಂದ ನಮ್ಮ ಚಿಕ್ಕೋಡಿ ಜಿಲ್ಲಾ ಆಗಲಿ ಅಂತ ಹೋರಾಟನೂ ಐತಿ, ಬೇಡಿಕೆನೂ ಐತು. ಮತ್ತು ಸರ್ಕಾರ ಇವತ್ತಿನವರೆಗೂ ನಾವು ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ಕೊತ ಬಂದೈತಿ. ಆದ್ರೆ ನಾವು ಇದನ್ನು ಸರ್ಕಾರ ನಡೆಯನ್ನು ಖಂಡಿಸ್ತೇವೆ. ಸರ್ಕಾರ ಇನ್ನಾದ್ರೂ ಮುಂದೆ ಈ ಭಾಗದ ಸಮಸ್ಯೆ ಅರಿತು ಏನು ಬೇಡಿಕೆ ಐತೆ ಅದನ್ನು ಸ್ಪಂದಿಸಿ ಜಿಲ್ಲಾ ಮಾಡಕ್ಕೆ ಮುಂದಾಗಬೇಕು. ಮತ್ತು ಮೊನ್ನೆಯೂ ಕೂಡ ಕೇಂದ್ರ ಸರ್ಕಾರ ಜಾತಿಗಣತಿ ಇಲಾಖೆಯವರು ನಮ್ಮ ರಾಜ್ಯ ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿದರು. ನೀವೇನಾದರೂ ತಾಲೂಕುಗಳು, ನಗರಗಳು, ಗ್ರಾಮ ಮಟ್ಟದಾಗಲಿ ವಿಂಗಡಣೆ ಮಾಡೋರಿದ್ರೂ ನೀವು ಆದಷ್ಟು ಬೇಗನೆ ಮಾಡಬೇಕು. ಡಿಸೆಂಬರ್ ಮೂವತ್ತರೊಳಗಾಗಿ ನೀವು ಮಾಡ್ರೆ ನಿಮ್ಗೆ ಅವಕಾಶ ಐತಿ. ಇಲ್ಲಾಂದ್ರೆ ಅದು ಮೂರ್ನಾಲ್ಕು ವರ್ಷ ನಮ್ಮ ಜಾತಿ ಗಣತಿ ಐತಿ, ಅದನ್ನು ಮಾಡೋಕೆ ಬರುದಿಲ್ಲ ಅಂತ ಹೇಳಿದರು, ಅವಕಾಶವೂ ಇಲ್ಲ. ಸರ್ಕಾರ ಇದನ್ನೆಲ್ಲನೂ ಗಮನದ ಇಟ್ಕೊಂಡು ಇನ್ನೂ ಇಷ್ಟು ಈಗ ಒಂದು ವಾರ ಆಯ್ತು ಕೇಂದ್ರ ಸರ್ಕಾರ ಸುತ್ತೋಲೆ ಹೊರಡಿಸ್ರು ಸರ್ಕಾರ ಇವತ್ತಿನವರೆಗೂ ಯಾವುದೇ ರೀತಿ ಪ್ರತಿಕ್ರಿಯೆ ಆಗಲಿ, ಉತ್ತರ ಕೊಡೋದಾಗಲಿ ಮಾಡೋಕೆ ಕೊಡೋಕೆ ಮುಂದಾಗಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ತಕ್ಷಣ ಏನದು ಸುತ್ತೋಲೆ ನೋಡಿ ಸರ್ಕಾರ ಆದಷ್ಟು ಬೇಗ ಜಿಲ್ಲೆ ಮಾಡೋಕೆ, ವಿಂಗಡಣೆ ಮಾಡೋಕೆ, ವಿಭಜನೆ ಮಾಡೋಕೆ ಮುಂದಾಗಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ಸರ್ಕಾರ ವಿರುದ್ಧವಾಗಿ ಹೋರಾಟ ಮಾಡ್ ಮಾಡ್ತೀವಿ ಅಂತ ತಮ್ಮ ವಾಹಿನಿ ಮುಖಾಂತರ ಹೇಳ್ತೀವಿ. ಅವ್ರು ಹೇಳ್ತಿರ್ತಾರೆ ಬರೀ ನಾವು ವಿಭಜನೆ ಮಾಡ್ತ ಮೊನ್ನೆ ಸಿ ಎಮ್ ಅವರು ಕೂಡ ಹೇಳಿದಾರೆ, ವಿಭಜನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊತ ಹೋಗ್ತಾರೆ. ಇಂಥ ಉತ್ತರ ನಮಗೆ ಬ್ಯಾಡ ಐತಿ. ನೀವು ಶಾಸಕರನ್ನ ಕರೆಸ್ತೀವಿ ಅಂತ ಹೇಳಿರಿ, ಯಾವಾಗ ಶಾಸಕರನ್ನ ಕರೆಸಿದಿರಿ? ಯಾವಾಗ ಸರ್ಪ ಸರ್ವಪಕ್ಷ ನಿಯೋಗ ಸಭೆ ಮಾಡಿದಿರಿ? ಬರೀ ಸುಳ್ಳು ಹೇಳ್ಕೊತ ಹೋಗ್ತೀರಿ. ಇದರಿಂದ ನೀವು ಕಾಲಹರಣ ಮಾಡೋದಾಗಲಿ, ನೀವು ಜಿಲ್ಲೆ ವಿಭಜನೆ ಮಾಡೋಕೆ ಮುಂದಾಗಲಿಲ್ಲ ಅಂದ್ರೆ ನಾವು ಈ ಭಾಗದ ಜನ ಒಂದು ಒಂದು ಕಾಲ ಬರುತ್ತೆ, ಅದು ದಂಗೆ ಏಳುವಂಥ ಸಂದರ್ಭ ಬಂದ್ರೂ ಕೂಡ ಬರ್ಬೋದು. ಈ ಭಾಗದ ಜಿಲ್ಲೆಯ ಮುಖಂಡರು ಎಚ್ಚೆತ್ಕೋಬೇಕು. ಮತ್ತು ಏನು ನಾವು ಬೇಡಿಕೆ ಐತನ ಅದನ್ನು ಸ್ಪಂದಿಸಲಿಲ್ಲ ಅಂದ್ರೆ ನಾವು ತಾಲೂಕಾದ್ಯಂತ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡೋಕೆ ರೆಡಿ ಇದ್ದೇವೆ. ಸುಮ್ಮನೆ ಹಂಗೆ ಏನೋ ಒಂದು ಹೇಳ್ಬಾರ್ದು ಅನ್ನೋದು ನಾವು ಈ ಸ ಈ ಈ ಸಂದರ್ಭದಾಗ ಈ ತಮ್ಮ ವಾಹಿನಿ ಮುಖಾಂತರ, ಮಾಧ್ಯಮ ಮುಖಾಂತರ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಆಗ್ರಹ ಮಾಡ್ತೀವಿ. ಆದಷ್ಟು ಬೇಗ ನೀವು ಜಿಲ್ಲಾ ಮಾಡ್ರಂತ ನಾವು ನಮ್ಮ ಒತ್ತಾಯ ಸರ್.